ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel.
Prithvi Jobs YouTube channel.
Friends, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ.
Friends, ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ.
ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ
DRDOದಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. DRDO centre for personnel ಟ್ಯಾಲೆಂಟ್ನಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಇಲ್ಲಿ SLC ಮತ್ತು ITI ಹಾಗೂ Diploma ಪಾಸಾದ ಅಭ್ಯರ್ಥಿಗಳಿಗೆ ವಿವಿಧ ಹುದ್ದೆ ಅರ್ಜಿ ಕರೆದಿದ್ದಾರೆ. ತಾಂತ್ರಿಕ ಮತ್ತು ಸಹಾಯಕ ತಾಂತ್ರಿಕ ಹುದ್ದೆ ಅರ್ಜಿ ಕರೆದಿದ್ದಾರೆ. ಈ ವಿಡಿಯೋದಲ್ಲಿ ಇಲ್ಲಿ ಟೋಟಲ್ ಎಷ್ಟು ಹುದ್ದೆ ಖಾಲಿ ಇವೆ ಮತ್ತು ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಷನ್ ಯಾರು ಹಾಗೂ ಸ್ಯಾಲರಿ ಯಾವ ರೀತಿ ಇರುತ್ತೆ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಏನು ಮಾಹಿತಿ ಬಂದಿದೆ ಅಂತ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ.
ಇಷ್ಟ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ.
ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೋ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ಗೆ ಬರ್ತವೆ, ಹೊಸ ಹೊಸ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇವಾಗ ಮಾಹಿತಿ ನೋಡೋಣ. ಫ್ರೆಂಡ್ಸ್, ಇಲಾಖೆ ಹೆಸರು ಬಂದ್ಬಿಟ್ಟು DRDO ನೇಮಕಾತಿಗಿದೆ. Centre for personnel talent management DRDO ನೇಮಕಾತಿಗಿದೆ. CEPTAM ನೇಮಕಾತಿಗಿದೆ. DRDOದ CEPTAM ನೇಮಕಾತಿಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಅಷ್ಟು ಖಾಲಿ ಇರತಕ್ಕಂಥ ಹುದ್ದೆಗಳು 764 ಹುದ್ದೆ ಖಾಲಿವೆ. ಉದ್ಯೋಗ ಸ್ಥಳ ಭಾರತಾದ್ಯಂತ ಇರತಕ್ಕಂಥ ಒಂದು ಉದ್ಯೋಗವಾಗಿದೆ.
ಉದ್ಯೋಗ ಭಾರತಾದ್ಯಂತ ಇರತಕ್ಕಂಥ ಒಂದು ಉದ್ಯೋಗವಾಗಿದೆ.
ಹುದ್ದೆಗಳ ಹೆಸರು ತಾಂತ್ರಿಕ, ಹಿರಿಯ ತಾಂತ್ರಿಕ ಸಹಾಯಕ ಮತ್ತು ತಂತ್ರಜ್ಞ ಹುದ್ದೆಗಳಾಗಿವೆ. ಈ ಹುದ್ದೆಗೆ ಸ್ಯಾಲರಿ 19,000ದಿಂದ ಆರಂಭವಾಗಿ 1 ಲಕ್ಷವರೆಗೆ ಸ್ಯಾಲರಿ ಇರತಕ್ಕಂಥ ಹುದ್ದೆಗಳಾಗಿವೆ, ಸ್ಯಾಲರಿ ಇರುತ್ತದೆ. ಇನ್ನು ಪೋಸ್ಟ್ ಹೆಸರು ನೋಡ್ಬೇಕಾದ್ರೆ ಹಿರಿಯ ತಾಂತ್ರಿಕ ಸಹಾಯಕ ಬಿ ಹುದ್ದೆಗಳಲ್ಲಿ 561 ಹುದ್ದೆ ಖಾಲಿವೆ. ಅದೇ ರೀತಿ ತಂತ್ರಜ್ಞ ಎದಲ್ಲಿ 203 ಹುದ್ದೆ ಖಾಲಿವೆ. ಹಿರಿಯ ತಾಂತ್ರಿಕ ಸಹಾಯಕ ಹುದ್ದೆಗಳಿಗೆ 35,400ರಿಂದ 1,12,000 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ತಂತ್ರಜ್ಞ ಎ ಹುದ್ದೆಗಳಿಗೆ 19,900ರಿಂದ 63,200 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ.
19,900ರಿಂದ 63,000.
ಇನ್ನು ಇಲ್ಲಿ ಯಾವ ಹುದ್ದೆ ಖಾಲಿವೆ ಅಂದರೆ ಪುಸ್ತಕ ಬೈಂಡರು, ಬಡಿಗ, CNC operator, ಆಮೇಲೆ ಡ್ರಾಫ್ಟ್ಸ್ಮ್ಯಾನು, ಯಾಂತ್ರಿಕ, ಎಲೆಕ್ಟ್ರಿಷಿಯನ್ನು, ಎಲೆಕ್ಟ್ರಾನಿಕ್ಕು, ಫಿಟ್ಟರು, ಯಂತ್ರಶಿಲ್ಪಿ, ಮೆಕ್ಯಾನಿಕಲ್ ಮೋಟಾರು, ಆಪ್ಟಿಕಲ್, ಶೀಟ್ ಮೆಟಲ್ ಕೆಲಸಗಾರ, ಸರ್ವೇಯರು, ಆಮೇಲೆ ಟರ್ನರು, ವೆಲ್ಡರು, ITI ಮೇಲೆ ಸಂಬಂಧಪಟ್ಟಂಥ ವಿವಿಧ ಹುದ್ದೆಗಳಾಗಿವೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ SLC, ITI, Diploma, BSc, BE, BTech ಆದರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು.
BTech ಆದರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು.
ಇನ್ನು ಯಾವ್ಯಾವಂದರೆ ಹಿರಿಯ ತಾಂತ್ರಿಕ ಸಹಾಯಕ ಹುದ್ದೆಗಳಿಗೆ Diploma, BSc, BE, BTech ಆಗಿರಬೇಕಾಗಿರುತ್ತೆ. ತಂತ್ರಜ್ಞ ಎ ಹುದ್ದೆಗಳಿಗೆ 10th ಮತ್ತು ITI pass ಆದರು ಕೇವಲ 10th ಅಷ್ಟೇ ಅಲ್ಲ, 10th plus ITIಗೆ ಆದರೂ ಮಾತ್ರ ಅಪ್ಲಿಕೇಶನ್ ಸಲ್ಲಿಸಬಹುದಾಗಿರುತ್ತದೆ. ಇನ್ನು ಇದು ವಯೋಮಿತಿ ನೋಡಬೇಕಾದ್ರೆ 18ರಿಂದ 28 ವರ್ಷ ಒಳಗಿರಬೇಕು. ವಯೋಮಿತಿ ಸಡಿಲಿಕೆ ಕೂಡ ಇರುತ್ತದೆ. 5 ವರ್ಷ 10 ವರ್ಷ ಇರುತ್ತೆ, ಸಡಿಲಿಕೆ ಕೂಡ ಇರುತ್ತದೆ. ಈ ಹುದ್ದೆಗಳಿಗೆ ಅರ್ಜಿ ಶುಲ್ಕ ಬಂದ್ಬಿಟ್ಟು ಜನರಲ್ಲು, SC, ST, OBC ಅವರಿಗೆ 700, ಸಾರಿ, ಜನರಲ್ಲು OBC ಅವರಿಗೆ 750 ರೂಪಾಯಿ ಶುಲ್ಕ ಇರುತ್ತದೆ.
SC, ST, OBC ಅವರಿಗೆ ಸಾರಿ, ಜನರಲ್ OBC ಅವರಿಗೆ.
ಮಾಜಿ ಸೈನಿಕರಿಗೆ ಮತ್ತು ಮಹಿಳೆಯರಿಗೆ, SC ST ಅವರಿಗೆ 500 ರೂಪಾಯಿ ಶುಲ್ಕ ಇರುತ್ತದೆ. ಅರ್ಜಿಯನ್ನು ಬೇರೆ ಬೇರೆ ರೀತಿ ಕೊಟ್ಟಿದ್ದರು. ತಂತ್ರಜ್ಞ ಹುದ್ದೆಗಳಿಗೆ ಬೇರೆ, ತಂತ್ರಜ್ಞ ಹುದ್ದೆಗಳಿಗೆ ಬೇರೆ ಬೇರೆ ಕೊಟ್ಟಿದ್ದಾರೆ. 600, 500 ರೀತಿ ಶುಲ್ಕ ಇರುತ್ತದೆ. ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರ್ತದೆ ಅಂದರೆ ಇಲ್ಲಿ ಮೊದಲನೇದಾಗಿ ಫಸ್ಟ್ ಎಕ್ಸಾಮ್ ಇರ್ತದೆ, ಸೆಕೆಂಡು 3, 4, 3 ಎಕ್ಸಾಮ್ ಇರ್ತವೆ. ಆಮೇಲೆ ಸಂದರ್ಶನ ಮೂಲಕ ಆಯ್ಕೆ ಮಾಡ್ಕೊಂಡು ಕೊಟ್ಟಿದ್ದಾರೆ. ಇನ್ನು ಇಂಪಾರ್ಟೆಂಟ್ ಡೇಟ್ ನೋಡಬೇಕಾದ್ರೆ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ 11-12-2025ರಿಂದ ಆರಂಭವಾಗಿದೆ.
ಇನ್ನು ಇಂಪಾರ್ಟೆಂಟ್ ಡೇಟ್ ನೋಡ್ಬೇಕಾದ್ರೆ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ 11
ಲಾಸ್ಟ್ ಡೇಟು 1 ಜನವರಿ 2026 ಆಗಿದೆ. ಇನ್ನು ಪೇಮೆಂಟ್ ಮಾಡೋ ದಿನಾಂಕ 3-1-2026 ಆಗಿದೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇವಾಗ ಆಪ್ಷನ್ ವೆಬ್ಸೈಟ್ಗೆ ಹೋಗಿ PDF ಮತ್ತು ಮಾಹಿತಿ ಏನು ಎಂದು ನೋಡ್ಕೊಂಬರೋಣ.
ಫ್ರೆಂಡ್ಸ್, ಇದು DRDOದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಿವೆ. ಇಲ್ಲಿ ಇದು ಮೇನ್ ವೆಬ್ಸೈಟ್ ಇದೆ, ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ನೋಡ್ಕೋಬೋದು ಮೇಲೆ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಕೊಟ್ಟಿದ್ದಾರೆ, Defence Research and Development Organisation ಅಂತ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಿವೆ. ಇದು ಮೇನ್ ಪೇಜ್ ಆಗಿದೆ. ಇಲ್ಲಿ ಅವರು PDF ಕೊಟ್ಟಿದ್ದಾರೆ. ಇದು ಅಪ್ಲೈ ಲಿಂಕ್ ಆಗಿದೆ, ಆಮೇಲೆ ಹೇಳ್ತೀನಿ ಅಂತ. ಇಲ್ಲಿ PDF ಕೊಟ್ಟಿದ್ದಾರೆ ಅವರು. ಆಮೇಲೆ ಇಲ್ಲಿ ಇದು PDF ಕೊಟ್ಟು ಸುಮಾರು 41 ಪೇಜ್ PDF ಇರ್ತಕ್ಕಂಥ ಒಂದು ಇನ್ಫಾರ್ಮೇಷನ್ ಆಗಿದೆ. ಇಲ್ಲಿ ಈ PDF ಅಲ್ಲಿ ಮಾಹಿತಿ ಕೊಟ್ಟಿದ್ದಾರೆ, ಹುದ್ದೆಗಳ ಬಗ್ಗೆ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಏನು ಮಾಹಿತಿ ಬಂದಿದೆ ಅಂತ ನೋಡ್ಕೋಬೋದು. ಮೊದಲನೇದಾಗಿ Central for Personnel Talent Management ಕೊಟ್ಟಿದ್ದಾರೆ, CEPTM ಅಂತ ಕೊಟ್ಟಿದ್ದಾರೆ. DRDO ನೇಮಕಾತಿ ಕೊಟ್ಟಿದ್ದಾರೆ. ಇಲ್ಲಿ ಅಡ್ವರ್ಟೈಸ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ವೇಕೆನ್ಸಿ 561 ಪ್ಲಸ್ 203 ವೇಕೆನ್ಸಿ ಕೊಟ್ಟಿದ್ದಾರೆ. ಇಲ್ಲಿ ಡೇಟು 1-1-2026ರಿಂದ ಆಮೇಲೆ 1-12-2025 ಕೊಟ್ಟಿದ್ದಾರೆ. ಸ್ಟಾರ್ಟಿಂಗ್ ಕೊಟ್ಟಿದ್ದಾರೆ. ಇಲ್ಲಿ ಪೇ ಸ್ಕೇಲು 35,400ರಿಂದ 1,12,400 ಪರ್ ಮಂತ್ ಸ್ಯಾಲರಿ ಇರುತ್ತೆ. 7 CPC ಪ್ರಕಾರ, ಗೌರ್ಮೆಂಟ್ ಇಂಡಿಯಾ ಪ್ರಕಾರ ಸ್ಯಾಲರಿ ಇರುತ್ತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಬ್ಜೆಕ್ಟು, ಎಜುಕೇಷನ್ ಕ್ವಾಲಿಫಿಕೇಷನ್, ವೇಕೆನ್ಸಿ ಕೊಟ್ಟಿದ್ದಾರೆ. ಮೊದಲನೇದಾಗಿ ಇವು ಸೀನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟ್ ಹುದ್ದೆಗಳಾಗಿವೆ. Automobile engineering diploma in automobile ಆಗಿರಬೇಕು. ಟೋಟಲಾಗಿ 3 ಪೋಸ್ಟ್ ಖಾಲಿವೆ. ಇಲ್ಲಿ ಸೀಸನ್ ಕೊಟ್ಟಿದ್ದಾರೆ ಸೆಕ್ಷನ್ ಅಂತ. ಕೆಮಿಕಲ್ ಇಂಜಿನಿಯರಿಂಗು ಇದು ಡಿಪ್ಲೊಮಾ ಆಗಿರಬೇಕು, 15 ಪೋಸ್ಟ್ ಖಾಲಿವೆ. ಕೆಮಿಸ್ಟ್ರಿ BSc degree ಆಗಿರಬೇಕು, 22 ಪೋಸ್ಟ್ ಖಾಲಿವೆ. ಸಿವಿಲ್ ಇಂಜಿನಿಯರಿಂಗು ಡಿಪ್ಲೊಮಾ ಸಿವಿಲ್ ಆಗಿರಬೇಕು, 11 ಪೋಸ್ಟ್ ಖಾಲಿವೆ. ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗಲ್ಲಿ ಟೋಟಲಾಗಿ 160 ಪೋಸ್ಟ್ ಖಾಲಿವೆ. Diploma in computer engineering and technology ಆಗಿರಬೇಕು. ಆಮೇಲೆ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗಲ್ಲಿ ಡಿಪ್ಲೊಮಾ ಇನ್ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗಲ್ಲಿ ಇರಬೇಕು, 11 ಪೋಸ್ಟ್ ಖಾಲಿವೆ. ಆಮೇಲೆ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗಲ್ಲಿ ಡಿಪ್ಲೊಮಾ ಎಲೆಕ್ಟ್ರಿಕಲ್ ಆಗಿರಬೇಕು, 47 ಪೋಸ್ಟ್ ಖಾಲಿವೆ. ಎಲೆಕ್ಟ್ರಾನಿಕ್ಸ್ ಎಲ್ಲ ಎಲೆಕ್ಟ್ರಾನಿಕ್ಸ್ ಹುದ್ದೆಗಳಾಗಿವೆ. ಇಲ್ಲಿ ಡಿಪ್ಲೊಮಾದಲ್ಲಿರ್ತಕ್ಕಂಥ ಇವು 111 ಹುದ್ದೆ ಆಗಿವೆ. ಈ ಜಿಯಾಲಜಿಯಲ್ಲಿ BSc degree ಆಗಿರಬೇಕು, ಒಂದು ಹುದ್ದೆ ಖಾಲಿ ಇದೆ. ಇನ್ಸ್ಟ್ರೂಮೆಂಟಲ್ ಇಂಜಿನಿಯರಿಂಗಲ್ಲಿ 6 ಪೋಸ್ಟ್ ಖಾಲಿವೆ, ಡಿಪ್ಲೊಮಾ ಆಗಿರಬೇಕು. ಆಮೇಲೆ ಇನ್ಸ್ಟ್ರುಮೆಂಟೇಷನ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗಲ್ಲಿ ಡಿಪ್ಲೊಮಾ ಆಗಿರಬೇಕು, ಇಲ್ಲಿ 2 ಪೋಸ್ಟ್ ಖಾಲಿವೆ.
ಇನ್ಸ್ಟ್ರುಮೆಂಟೇಷನ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ದಲ್ಲಿ ಡಿಪ್ಲೊಮಾ ಆಗಿರಬೇಕು.
ಅದೇ ರೀತಿಯಲ್ಲಿ ಸೆಕೆಂಡ್ ಕೊಟ್ಟಿದ್ದಾರೆ ಮತ್ತು ಲೈಬ್ರರಿ ಸೈನ್ಸ್ದಲ್ಲಿ 5 ಪೋಸ್ಟ್ ಖಾಲಿವೆ, ಡಿಗ್ರಿ ಇನ್ ಸೈನ್ಸ್ ಆಗಿರಬೇಕು. ಮ್ಯಾಥಮೆಟಿಕ್ಸ್ದಲ್ಲಿ BSc degree ಆಗಿರಬೇಕು, 6 ಪೋಸ್ಟ್ ಖಾಲಿವೆ. ಆಮೇಲೆ ಮೆಕ್ಯಾನಿಕಲ್ ಇಂಜಿನಿಯರ್ದಲ್ಲಿ 127 ಪೋಸ್ಟ್ ಖಾಲಿವೆ, ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್ ಆಗಿರಬೇಕು. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ದಲ್ಲಿ ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್ ಆಗಿರಬೇಕು, 12 ಪೋಸ್ಟ್ ಖಾಲಿವೆ. ಫಿಸಿಕ್ಸಲ್ಲಿ BSc ಆಗಿರಬೇಕು, 18 ಪೋಸ್ಟ್ ಖಾಲಿವೆ. ಫಿಸಿಯಾಲಜಿಯಲ್ಲಿ BSc degree ಆಗಿರಬೇಕು, 4 ಪೋಸ್ಟ್ ಖಾಲಿವೆ.
4 ಪೋಸ್ಟ್ ಟೋಟಲಾಗಿ
ಟೋಟಲಾಗಿ ಇವು 21 ಇಲ್ಲಿ 561 ಪೋಸ್ಟ್ ಖಾಲಿವು. ಇಲ್ಲಿ ಕೆಳಗಡೆ ಇವೆಲ್ಲ ಕಾಸ್ಟ್ ಕೊಟ್ಟಿದ್ದಾರೆ. ನಿಮ್ದು ಯಾವ ಕಾಸ್ಟ್ ಬರುತ್ತಾ ಆ ಪೋಸ್ಟ್ ನೋಡ್ಕೊಂಡು ನೀವು ಅಪ್ಲೈ ಮಾಡಿ. SC, ST, OBC, EWS, UR total ಕೊಟ್ಟಿದ್ದಾರೆ. ನೀವು ಯಾವ ಪೋಸ್ಟಿಂದ ಅಪ್ಲೈ ಮಾಡ್ತಾರೆ ಇಲ್ಲಿ ಪೋಸ್ಟ್ ಮುಂದೆ ಕೊಟ್ಟಿದ್ದಾರೆ ಅವರು ಎಷ್ಟೆಷ್ಟು ಖಾಲಿವೆ ಅಂತ. ನಿಮ್ಮ ಕಾಸ್ಟ್ಗೆ ಆ ಪೋಸ್ಟ್ ಅವೈಲೇಬಲ್ ಇಲ್ಲ, ಇದೇ ಇಲ್ಲ ಅಂತ ನೋಡ್ಕೊಂಡು ಅಪ್ಲೈ ಮಾಡಬೇಕಾಗತ್ತೆ. ಇಲ್ಲಿ ಇವರಿಗೆ ಸ್ಪೇಸ್ ಸ್ಕೇಲ್ ಕೊಟ್ಟಿದ್ದಾರೆ 19,600, 19,900ರಿಂದ 62,000 ರೂಪಾಯಿ, 62,200 ಅಂತ.
62,200. ಇವು technical.
ಇವು technical group, technical A, group C non gazetted ಹುದ್ದೆಗಳಾಗಬೇಕನ್ನ. Next ಹೇಳೋದು ಇದು ಇವು ಟೆಕ್ನಿಕಲ್ ಹುದ್ದೆಗಳಾಗಿವೆ. ಇವು ITI ಮೇಲೆ ಇರ್ತಕ್ಕಂಥ ಹುದ್ದೆಗಳಾಗಿವೆ. Book binder 10th+ equivalent ITI ಆಗಿರಬೇಕು. ಇಲ್ಲಿ ಈ ಪೋಸ್ಟ್ ಎಲ್ಲ ಇಲ್ಲಿ ಜನರಲ್ಲು ಇವಾಗ ಕೊಟ್ಟಿದ್ದಾರೆ. ಆಮೇಲೆ ಕಾರ್ಪೆಂಟರ್ದಲ್ಲಿ 10th+ ITI ಆಗಿರಬೇಕು, ಒಂದು ಪೋಸ್ಟ್ ಖಾಲಿ ಇದೆ. CNC ಆಪರೇಟರ್ದಲ್ಲಿ 10+ ITI ಆಗಿರಬೇಕು. ಇಲ್ಲಿ ಮೂರು ಈ ರೀತಿ ಕಾಸ್ಟ್ ವೈಸ್ ಕೊಟ್ಟಿದ್ದಾರೆ. ಕೋಪಾದಲ್ಲಿ ಎರಡು ಹುದ್ದೆ ಖಾಲಿ ಇವೆ ಟೋಟ್ಲಾಗಿ. ಇಲ್ಲಿ 24 ಕೊಟ್ಟಿದ್ದಾರೆ ಟೋಟ್ಲಾಗಿ. ಲಾಸ್ಟಿಗೆ ಹೇಳ್ತೀನಿ ಎಷ್ಟಿದೆ ಅಂತ. ಆಮೇಲೆ ಡ್ರಾಫ್ಟ್ಮ್ಯಾನ್ದಲ್ಲಿ ಒಂದು ಹುದ್ದೆ ಖಾಲಿ ಇದೆ, ಇಲ್ಲಿ 1 3 ರೀತಿ ಕೊಟ್ಟಿದ್ದಾರೆ. ಎಲೆಕ್ಟ್ರಿಷಿಯನ್ದಲ್ಲಿ ಇಲ್ಲಿ ನೋಡಿ ಟೋಟ್ಲಾಗಿ 30 ಪೋಸ್ಟ್ ಖಾಲಿ ಜನರಲ್ದವರಿಗೆ ಈ ರೀತಿ ಕೊಟ್ಟಿದ್ದಾರೆ. ಇನ್ನು ಎಲೆಕ್ಟ್ರಾನಿಕ್ಸ್ದವರಿಗೆ 31 ಪೋಸ್ಟ್ ಕೊಟ್ಟಿದ್ದಾರೆ ಹೈಯೆಸ್ಟು ಜನರಲ್ದವರಿಗೆ. ಆಮೇಲೆ ಇಲ್ಲಿ ಫಿಟ್ಟರ್ದವ್ರಿಗೆ ಕೊಟ್ಟಿದ್ದಾರೆ, ಇದು ESM ಕೊಟ್ಟಿದ್ದಾರೆ. ಜನರಲ್ದವ್ರಿಗೆ 25 ಇವೆ, ಟೋಟಲಾಗಿ 25 ಪೋಸ್ಟ್ ಕೊಟ್ಟಿದ್ದಾರೆ ಇಲ್ಲಿ. ಅದೇ ರೀತಿ ಮೆಕ್ಯಾನಿಕದಲ್ಲಿ 12 ಪೋಸ್ಟ್ ಖಾಲಿವೆ. ಮೆಕ್ಯಾನಿಕ್ ಮೋಟರ್ ವೆಹಿಕಲ್ದಲ್ಲಿ 7 ಪೋಸ್ಟ್ ಖಾಲಿವೆ ಟೋಟಲ್ ಪೋಸ್ಟ್ಗಳು. ಆಮೇಲೆ ಆಪ್ಟಿಕಲ್ ವರ್ಕರ್ದಲ್ಲಿ 2 ಪೋಸ್ಟ್ ಖಾಲಿವೆ. ಫೋಟೋಗ್ರಾಫರ್ದಲ್ಲಿ 5 ಪೋಸ್ಟ್ ಖಾಲಿವೆ. ಶೀಟ್ ಮೆಟಲ್ದಲ್ಲಿ 3 ಪೋಸ್ಟ್ ಖಾಲಿವೆ. ಸರ್ವೇಯರ್ದಲ್ಲಿ 1 ಪೋಸ್ಟ್ ಖಾಲಿ ಇದೆ. ಟರ್ನರ್ದಲ್ಲಿ 8 ಪೋಸ್ಟ್ ಖಾಲಿವೆ. ವೆಲ್ಡರ್ದಲ್ಲಿ 11 ಪೋಸ್ಟ್ ಖಾಲಿವೆ. ಟೋಟಲಾಗಿ 2000 ಹುದ್ದೆಗಳಾಗಿವೆ. ಇಲ್ಲಿ ಕಾಸ್ಟ್ ವೈಸ್ ಕೊಟ್ಟಿದ್ದಾರೆ. ನಿಮ್ದು ಯಾವ ಕೆಟಗರಿ ಬರುತ್ತೆ ನೋಡಿಕೊಂಡು ಇಲ್ಲಿ ಪೋಸ್ಟ್ ವೈಸ್ ಖಾಲಿ ಚೆಕ್ ಮಾಡಿ ನೋಡಿಕೊಂಡು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಎಜುಕೇಷನ್ ಕೊಟ್ಟಿದ್ದಾರೆ, 10+ ITI ಅಂತ ಕೊಟ್ಟಿದ್ದಾರೆ ಈ ಹುದ್ದೆಗಳಿಗೆ. ಇಲ್ಲಿ ಇಂಪಾರ್ಟೆಂಟ್ ಈ ಕ್ವಶನ್ ಬಗ್ಗೆ ಕೊಟ್ಟಿದ್ದಾರೆ, ಎಕ್ಸಾಮ್ ಬಗ್ಗೆ ಯಾವ ರೀತಿ ಇರುತ್ತೆ ಅಂತ ನಾವು ಓದ್ಕೊಳ್ಳಿ. ಆಮೇಲೆ ಇಲ್ಲಿ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ, ಇದನ್ನು ಕೂಡ ಓದ್ಕೊಳ್ಳಿ. ಇಲ್ಲಿ ನೆಕ್ಸ್ಟ್ ಪೀರಿಯಡ್ ಕೊಟ್ಟಿದ್ದಾರೆ, ಸೆಕ್ಷನ್ 3 ಅಂತ ಕೊಟ್ಟಿದ್ದಾರೆ. How to apply, ಅರ್ಜಿನ ಹೇಗೆ ಸಲ್ಲಿಸಬೇಕು ಮಾಹಿತಿ ಕೊಟ್ಟಿದ್ದಾರೆ ಇಲ್ಲಿ ಅಪ್ಲಿಕೇಶನ್ ಫಾರ್ಮು. ಅದಕ್ಕಿಂತ ಮುಂಚೆ ಫೀಸ್ ಹೇಳ್ತೀನಿ ಎಷ್ಟೇ ಇದೆ ಅಂತ.
ಫಸ್ಟ್ನೇದಾಗಿ ಜನರಲ್ಲು, OBC, EWC.
ಫಸ್ಟ್ನೇದಾಗಿ ಜನರಲ್ಲು, OBC, EWC ಎಸ್ಗೆ 250 ರೂಪಾಯಿ ಪ್ಲಸ್ 500, ಟೋಟಲಾಗಿ 700 ರೂಪಾಯಿ ಶುಲ್ಕ ಬರುತ್ತೆ. ಇದು 500 ಬರುತ್ತೆ, ಇದು 600. ಇದು ಟೆಕ್ನಿಕಲ್ ಯಾರೇ SLC ಮತ್ತು 10th ಇದ್ದವರಿಗೆ ಇರ್ತಕ್ಕಂಥ ಇದು ಫೀಸು 500 ರೂಪಾಯಿ ಇರುತ್ತೆ. ಆಮೇಲೆ ಇದು ಡಿಪ್ಲೊಮಾ ಇರತಕ್ಕಂಥ ಹುದ್ದೆಗಳಿಗೆ, ಸಾರಿ ಡಿಗ್ರಿ ಮೇಲೆ ಇರ್ತಕ್ಕಂಥ ಹುದ್ದೆಗಳಿಗೆ, ಡಿಪ್ಲೊಮಾ ಡಿಗ್ರಿ ಅದಕ್ಕೆ ಇರ್ತಕ್ಕಂಥ ಹುದ್ದೆಗೆ 700 ಮತ್ತು 500 ರೂಪಾಯಿ ಶುಲ್ಕ ಬರುತ್ತದೆ, 500 600 ರೂಪಾಯಿ ಬರುತ್ತೆ. ಫೀಸ್ ಅಮೌಂಟ್ ಇದನ್ನು ಕೊಟ್ಟಿದ್ದಾರೆ. ಮೋಡ್ ಆಫ್ ಪೇಮೆಂಟು ಆನ್ಲೈನ್ ಮೂಲಕ. ನಾವು ನಿನ್ನೆ ಒಂದು ಅರ್ಜಿ ಹಾಕಿದ್ದೀವಿ, ಒಂದು ಎರಡು ಅರ್ಜಿ. ಈಸಿಯಾಗಿದೆ, ಅರ್ಜಿ ಹಾಕೋದೇನು ತಪ್ಪಿಲ್ಲ, ಈಸಿಯಾಗಿದೆ ಅರ್ಜಿ ಹಾಕ್ಬೋದು ಆನ್ಲೈನ್ ಮೂಲಕ. ಇಲ್ಲಿ ಮುಂಚೆ ನೀವು ಅಪ್ಲೈ ಮಾಡ್ಬೇಕಾದ್ರೆ ನಿಮ್ಮ ಸಿಟಿನೂ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ, ಯಾವ ಸಿಟಿ ಇರುತ್ತೆ ಅಂತ. ಇಲ್ಲಿ ಕರ್ನಾಟಕದವರದು ಬೆಂಗಳೂರು ಅಂತ ಕೊಟ್ಟಿದ್ದಾರೆ, ಸಿಟಿ ಬೆಂಗಳೂರು ಬರುತ್ತೆ. 12 ನಂಬರ್ ಇದೆ, ಇದು ಕರ್ನಾಟಕದಾಗಿರ್ತದೆ. ಇಲ್ಲಿ 12 ನಂಬರ್ ಇದೆ, ಇದನ್ನು ಚೂಸ್ ಮಾಡ್ಕೊಳ್ಳಿ. ಇಲ್ಲಿ ಅಪ್ಲಿಕೇಶನ್ ಹಾಕೋದು ಮಾಹಿತಿ ಕೊಟ್ಟಿದ್ದಾರೆ, ಯಾವ ರೀತಿ ಸಲ್ಲಿಸಬೇಕಂತ ನೋಡ್ಕೊಂಡು. ಇಲ್ಲಿ ಎಕ್ಸಾಮಿಗೆ ಕೊಟ್ಟಿದ್ದಾರೆ. ಟೇಬಲ್ 1ದಲ್ಲಿ CBT screening exam ಇರ್ತವೆ, ಎಲ್ಲ CBT exam ಇವೆ.
CBT screening
ಇದು 120 ಮಾರ್ಕ್ಸ್ನ ಎಕ್ಸಾಮ್ ಇದೆ, ಕಂಟಿನ್ಯೂ ಅಂತ ಕೊಟ್ಟಿದ್ದಾರೆ. ಸೆಕೆಂಡ್ ಎಕ್ಸಾಮ್ ಬಂದ್ಬಿಟ್ಟು ಇದು 90 120 ಮಾರ್ಕ್ಸ್ ಇರ್ತದೆ. CBT ಎರಡು ಎಲ್ಲ CBT exam ಇರ್ತವೆ.
ಇಲ್ಲಿ ಸೆಲೆಕ್ಷನ್ ಪ್ರೊಸೀಜರ್ ಕೊಟ್ಟಿದ್ದಾರೆ, ಯಾವ ರೀತಿ ಸೆಲೆಕ್ಷನ್ ಅಂತ. ಇಲ್ಲಿ resolution trial case of the provisional selection ಕೊಟ್ಟಿದ್ದಾರೆ. ಎ ಮತ್ತು ಬಿ ಅಂತ, ಇದು ಬಿ ಮತ್ತು ಎ ಅಂತ ಕೊಟ್ಟಿದ್ದಾರೆ. ಮೊದಲನೇ ಎಕ್ಸಾಮ್ ಪಾಸ್ ಆದರೆ ಎರಡನೇ ಎಕ್ಸಾಮ್ ಅಪ್ಲಿಕೇಬಲ್ ಆಗುತ್ತೆ, ಇದಕ್ಕೆ ಆಗೋದಿಲ್ಲ ಕೊಟ್ಟಿದ್ದಾರೆ.
ಅಪ್ಲಿಕೇಬಲ್ ಆಗುತ್ತೆ. ಇದಕ್ಕೆ
ಇದನ್ನ ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು.
ಇದನ್ನ
ಇದು ಪ್ರೊಸೆಸ್ ಈ ರೀತಿಯಾಗಿದೆ, ಈಸಿಯಾಗಿದೆ, ಏನು ಟಫ್ ಇಲ್ಲ. ಅಪ್ಲೈ ಮಾಡೋಕ್ಕಿಂತ ಮುಂಚೆ ಕರೆಕ್ಟಾಗಿ PDFನ ಓದ್ಕೊಳ್ಳಿ, ಓದ್ಕೊಂಡು ಆಮೇಲೆ ಅರ್ಜಿ ಸಲ್ಲಿಸಿ. ಇನ್ನು ನಮ್ಮ ಅರ್ಜಿ ಸಲ್ಲಿಸುವಾಗ ಸಿಟಿನೂ ಎಕ್ಸಾಮ್ ಸೆಂಟ್ರ್ ಕೇಳುತ್ತೆ. ಕರ್ನಾಟಕದಲ್ಲಿ ಹಲವಾರು ಸೆಂಟ್ರ್ ಇವೆ, ತಾವು ನಿಯರೆಸ್ಟ್ ಇರ್ತಕ್ಕಂಥ ಸೆಂಟ್ರನ್ನು ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಚೂಸ್ ಮಾಡ್ಕೊಂಡು ಅಪ್ಲೈ ಮಾಡ್ಬೋದು. ಹಾಗೆ ಇಲ್ಲಿ ಅಪ್ಲೈ ಮಾಡೋ ಲಿಂಕ್ ಆಗಿದೆ ಇದು ನೋಡಿ. ಮೊದಲನೇದಾಗಿ ಡಿಟೇಲ್ ಅಡ್ವರ್ಟೈಸ್ ಕೊಟ್ಟಿದ್ದಾರೆ. ಇಲ್ಲಿ ಲಿಂಕ್ ಕ್ಲಿಕ್ ಮಾಡಿದ್ರೆ PDF open ಆಗುತ್ತೆ. ನೀವು ಏನಾದರೂ ಕ್ವಶನ್ ಮಾಡ್ಬೇಕಾದ್ರೆ ಈ ಲಿಂಕ್ ಓಪನ್ ಆಗುತ್ತೆ. ಇಲ್ಲಿ how apply ಅಂತ ಕೊಟ್ಟಿದ್ದಾರೆ. ಇದನ್ನು ಮಾಡಿದರೆ ಫಾರ್ಮ್ ಹೇಗೆ ಫಿಲಪ್ ಮಾಡಬೇಕು ಕೊಟ್ಟಿದ್ದಾರೆ. ಇಲ್ಲಿ ನ್ಯೂ ರಿಜಿಸ್ಟರ್ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಆನ್ಲೈನ್ ರಿಜಿಸ್ಟರ್ ಅಂತ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟು 1 ಜನವರಿ 2026 ಆಗಿದೆ. ಅಷ್ಟಕ್ಕೆ ಅರ್ಜಿ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಇವಾಗ ನಾವು ಹೊಸ ರಿಜಿಸ್ಟರ್ ಮಾಡ್ಬೇಕಾದ್ರೆ ಇಲ್ಲಿ ಮೇಲ್ಗಡೆ ಕೂಡ ಕಾಣ್ತಾ ಇದೆ, ಇಲ್ಲಿ ಕೂಡ ಕಾಣ್ತಾ ಇದೆ ನ್ಯೂ ರಿಜಿಸ್ಟರ್ ಅಂತ. ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕ್ಲಿಕ್ ಮಾಡೋದು ಈ ರೀತಿ ಪೇಜ್ ಓಪನ್ ಆಗುತ್ತೆ. ಅದು ಸ್ವಲ್ಪ ವೇಟ್ ಮಾಡಿ, ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇದನ್ನ ಕ್ಲೋಸ್ ಅಂತ ಕೊಡಿ, ಇದನ್ನ ಅಗ್ರಿ ಮಾಡಿ. ಕೊಟ್ಟ ನಂತರ ಇಲ್ಲಿ ಕೆಳಗಡೆ ನಿಮ್ಮ ನೇಮ್ ಕೇಳುತ್ತೆ. ಮತ್ತೊಂದು ರಿಪೀಟ್, ಮತ್ತೊಂದು ಸಾರಿ ನೇಮ್ ಹಾಕಿ, ನಿಮ್ಮ ಚಾರ್ಜಲ್ಲಿ ಇರ್ತಕ್ಕಂಥ ಮೊಬೈಲ್ ನಂಬರು, ಮತ್ತೊಂದು ಮೊಬೈಲ್ ನಂಬರು, ಅಲ್ಟರ್ನೇಟ್ ನಂಬರ್ ಇದ್ದರೆ ಹಾಕ್ಬೋದು ಅಥವಾ ಬಿಡ್ಬೋದು. ಫೋನ್ ಇದು ಇಮೇಲ್ ಐಡಿ ಹಾಕಿ, ಮತ್ತೊಮ್ಮೆ ಇಮೇಲ್ ಐಡಿ ಹಾಕಿ, ಗೆಟ್ OTP ಅಂತ ಕೊಟ್ಟರೆ ಮೊಬೈಲ್ ನಂಬರ್ಗೂ OTP ಹೋಗುತ್ತೆ, ಇಮೇಲ್ಗೆ OTP ಹೋಗುತ್ತೆ. ಅವೆರಡು ವೆರಿಫೈ ಆಗ್ತವೆ. ವೆರಿಫೈ ಆದಂದ್ರೆ ಇಲ್ಲಿ ಡಿಕ್ಲೇಷನ್ ಓದ್ಕೊಂಡು ಇಲ್ಲಿ ಅಗ್ರಿ ಅಂತ ಟಿಕ್ ಮಾಡ್ಕೊಂಡು ಇಲ್ಲಿರ್ತಕ್ಕಂಥ ಕ್ಯಾಪ್ಚಾ ಇಲ್ಲಿ ಹಾಕಿ ರಿವ್ಯೂ ಅಂತ ಹೋದರೆ ಓಪನ್ ಆಗುತ್ತೆ, ಮತ್ತೆ ಪ್ರೊಸೆಸ್ ಮುಂದೆ ಹೋಗುತ್ತೆ.
ಓಪನ್ ಆಗುತ್ತೆ, ಮತ್ತೆ ಪ್ರೊಸೆಸ್ ಮುಂದೆ ಹೋಗುತ್ತೆ.
ವೆರಿಫೈ ಆದ್ರೆ ಮತ್ತೆ ನಿಮ್ಮ ಇಮೇಲ್ಗೆ ಅಥವಾ ಮೊಬೈಲ್ ನಂಬರ್ಗೆ ಎರಡಕ್ಕೂ ನಿಮ್ಮ ಯೂಸರ್ ಐಡಿ ಪಾಸ್ವರ್ಡ್ ಹೋಗಿರುತ್ತೆ.
ವೆರಿಫೈ
ಅದನ್ನು ಮತ್ತೆ ಲಾಗಿನ್ ಅಂತ ಬರಬೇಕಾಗತ್ತೆ. ಇಲ್ಲಿ ಲಾಗಿನ್ ಪೇಜ್ ಹೋದಾಗ ಈ ರೀತಿ ಬರುತ್ತೆ. ನಿಮ್ಮ ರಿಜಿಸ್ಟರ್ ನಂಬರ್ ಬಂದಿರುತ್ತೆ, ನೀವು ಕ್ರಿಯೇಟ್ ಮಾಡಿದಂಥ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ, ಅಥವಾ ಪಾಸ್ವರ್ಡ್ ಕೊಟ್ಟಿರ್ತಾರೆ, ಆ ಪಾಸ್ವರ್ಡ್ಲಿ ಹಾಕಿ ಇಲ್ಲಿ ಕ್ಯಾಪ್ಚಾ ಹಾಕಿ ಲಾಗಿನ್ ಮಾಡಿದ್ರೆ ಅಪ್ಲಿಕೇಶನ್ ಲಾಗಿನ್ ಆಗುತ್ತೆ. ಆಮೇಲೆ ಅಷ್ಟೇ ಪ್ರೊಸೆಸ್ ಮುಂದೆ ಹೋಗುತ್ತೆ, ಅದು ಅರ್ಜಿ ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಅಪ್ಲಿಕೇಶನ್ ಹಾಕೋ ಪ್ರೊಸೀಜರ್ ಆಗಿದೆ. ಇಲ್ಲಿ ಯಾವ ರೀತಿ ಪ್ರೊಸೀಜರ್ ಕೊಟ್ಟಿದ್ದಾರೆ, personal details, basic details, communication details, certificate experience, exam city, document ಕೊಟ್ಟಿದ್ದಾರೆ. ಅಥವಾ ಪೇಮೆಂಟು ಲಾಸ್ಟ್ ಸ್ಟೆಪ್ ಆಗಿದೆ. ಇದನ್ನ ಎಲ್ಲ ಡೀಟೇಲ್ಸ್ ಆಗಿ ಸಂಪೂರ್ಣವಾಗಿ ಅರ್ಜಿನ ಹಾಕೋದು ಹೇಗೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. SLC ಮತ್ತು ITI ಆದವರು ಹೇಗೆ ಅರ್ಜಿ ಸಲ್ಲಿಸಬೇಕು, ಡಿಗ್ರಿ Diploma ಆದವರು ಕೂಡ ಅರ್ಜಿ ಹೇಗೆ ಸಲ್ಲಿಸಬೇಕು, ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದನ್ನು ಹೇಗೆ ಅರ್ಜಿನ ಸಲ್ಲಿಸಬೇಕು ಸಂಪೂರ್ಣ ಮಾಹಿತಿ ಹೇಳ್ತೀನಿ. ನಮಗೆ ಅರ್ಜಿ ಸಲ್ಲಿಸುವಾಗ ಯಾವ ರೀತಿ ತೊಂದರೆ ಬರ್ತದೆ ಅಂತ ಕೂಡ ಹೇಳ್ತೀನಿ. ನಮಗೆ ನಿನ್ನೆ ಕೆಲವೊಂದು ತೊಂದರೆ ಬಂದು, ಅಂದರೆ ಲೈವ್ ಕ್ಯಾಮ್ರಾ ಇದೆ, ಕ್ಯಾಪ್ಚರ್ ಆಗ್ತಾ ಇದೆ, ಅದು ಇಶ್ಯೂ ಬರ್ತಾಯಿತ್ತು. ಅದನ್ನು ಕೂಡ ಸಾಲ್ವ್ ಮಾಡಿ ಹೇಗೆ ಸಲ್ಲಿಸೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.